ಧನ್ಯವಾದಗಳು. ಈಗ ಆ, ನಮ್ಮನ್ನ ಈ ಕಾರ್ಯಕ್ರಮವನ್ನು ಕುರಿತು ನಮ್ಮ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ಸ್ನೇಹ ಮೇಡಮ್ ಅವರು ಎರಡು ಮಾತನ್ನು ಮಾತನಾಡ್ತಾರೆ.
ವೇದಿಕೆ ಮೇಲೆ ಆಸೀನರಾದ ಗೌರವಾನ್ವಿತರೆ ಹಾಗೂ ಹೆಚ್ಚಿನ ವಕೀಲರೇ, ಸೊ ನಮ್ಮ ಭಾಷೆ ನಮ್ಮ ಹೆಮ್ಮೆ, ಅದು ಆಬ್ವಿಯಸ್ಲಿ. ನಮ್ಮ ಇಂಡಿಯಾಗೆ ಹೇಗೆ ಅಂದರೆ ಯೂನಿಟಿ, ವಿವಿಧತೆಯಲ್ಲಿ ಏಕತೆ ಹೇ- ಹೇಗಿದೆ ಹಾಗೆ ನಮ್ಮ ಕರ್ನಾಟಕನೂ ಕೂಡ ಇವತ್ತಾಗಿದೆ. ಯಾಕಂದರೆ ನಾರ್ತಲ್ಲಿ ಮರ ಮಹಾರಾಷ್ಟ್ರದವ್ರು ಜಾಸ್ತಿ ಜನ ಇದ್ದಾರೆ, ಸೌತಲ್ಲಿ ಕೇರಳೈಟ್ಸ್, ಈ ಕಡೆ ಆಂಧ್ರ ಪ್ರದೇಶ್, ಎಲ್ಲ ಕಡೆ ಎಲ್ಲರಿಗೂ ಜಾಗ ಮಾಡ್ಕೊಟ್ಟಿದ್ದೀವಿ. ಸೊ ಈ ಕರ್ನಾಟಕ ಇಂಡಿಯಾ ಒಂದು ಆ ಥರ ಯೂನಿಟಿ ಇನ್ ಡೈವರ್ಸಿಟಿ ಥರ ಆಗೋಗಿದೆ. ಅಷ್ಟು ವಿವಿಧತೆಯಲ್ಲಿ ಏಕತೆ ನೋಡ್ತಿದ್ದೀವಿ ಕರ್ನಾಟಕದಲ್ಲಿ ಈ ದಿನ. ಸೊ ನಾವು ನಮ್ಮ ಥರ ಸರ್ ಹೇಳ್ದಂಗೆ ನಮ್ಮ ಭಾಷೆ ಬರುತ್ತೆ ಅನ್ನೋದಕ್ಕಿಂತ ಯಾರೋ ಒಬ್ರು ಏನಾದ್ರು ಹಿಂದಿಲಿ ಮಾತಾಡಿದಾಗ, ಏನೋ ಇಂಗ್ಲೀಷ್ ಮಾತಾಡಿದಾಗ ಆ ಅವ್ರ ಭಾಷೆ ನಮ್ಗೆ ಬರುತ್ತೆ ಅಂತ ತೋರ್ಸ್ಕೊಳಕ್ ಹೋಗ್ತೀವಿ. ನಾನು ಬ್ಯಾಂಗ್ಳೂರಿನ ಬೇಸಿಕಲಿ ನಾನು ಬ್ಯಾಂಗ್ಳೂರಿನ ಇರೋದ್ರಿಂದ ನಂಗೆ ಗೊತ್ತದು. ಯಾಕಂದ್ರೆ ಬ್ಯಾಂಗ್ಳೂರಲ್ಲಿ ಎಲ್ಲ ಥರ ಜನಗಳಿದ್ದಾರೆ. ಸೊ ಆ ಥರ ತೋರ್ಸ್ಕೊಳಕ್ ಹೋಗ್ತೀವಿ. ಸೊ ಕನ್ನಡ ಬಂದು ಮಾತ್ರ, ಬಟ್ ಬೇರೆ ದೇ- ಅಕ್ಕಪಕ್ಕ ರಾಷ್ಟ್ರಗಳ ರಾಜ್ಯದಲ್ಲಿ ನೋಡಿದ್ರೆ, ನಾನು ಟ್ರಿಪ್ಪಿಗೆಲ್ಲ ಹೋದಾಗ ಅವ್ರು ಕನ್ನಡ ಬಂದ್ರು ಕನ್ನಡ ಮಾತಾಡಲ್ಲ, ತೆಲುಗಲ್ಲೇ ಮಾತಾಡೋದು, ತಮಿಳ್ನಾಡಲ್ಲಿ ತಮಿಳಲ್ಲೇ ಮಾತಾಡೋದು. They won't speak anything. So ಆ ಆ ರೀತಿಲಿ ನಾವುಗಳು ಆ, ಎಲ್ಲೋ ಒಂದ್ ಕಡೆ ನಮ್ಮ ಕನ್ನಡ ನಾವೆಲ್ಲೋ ಬಿಟ್ಕೊಡ್ತಿದೀವಿ ಅಂತ ಒಂದು ಭಾವನೆ ಇದೆ. ಸೊ ಇವತ್ತು ಒಂದು ನಾನು ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಬ್ಯಾಂಗ್ಳೂರಲ್ಲಿ ಮಕ್ಳುಗಳು ಆಟ ಆಡ್ತಿದ್ರೆ ಆಟ ಆಡ್ತಿದ್ರೆ ಅವರು ಕನ್ನಡ ಯೂಸೇ ಮಾಡ್ತಿಲ್ಲ. ಅವ್ರುಗಳು ಹೇಗೆ ಅಂದ್ರೆ, ಏ throw the ball man, bat man, ಆ ಥರ ಮಕ್ಳುಗಳು ಇನ್ನೂ ಲೈಕ್ ಇನ್ನೂ L K G, U K G, first standard ಮಕ್ಳುಗಳು. ಸೊ ಅದು ಒಂಥರ ಪೇರೆಂಟ್ಸ್ ಹಿಂಗೆ ಅಂದ್ರೆ ಹೆಮ್ಮೆ, ಇಂಗ್ಲೀಷ್ ಬರುತ್ತೆ ನಮ್ಮ ಮಕ್ಳಿಗೆ ಅಂತ ಹೆಮ್ಮೆ ಆ, ಪಡ್ತಿದ್ದಾರೆ ಹೊರತು ಅವ್ರು ನೋಡ್ತಿಲ್ಲ ನಮ್ಮ ಭಾಷೆಗೆ ಗೌರವ ಕಮ್ಮಿ ಆಗ್ತಿದೆ ಅನ್ನೋದು ಅವ್ರು ಕಾಣ್ಕೊಂತಿಲ್ಲ. ಸೊ ಎಲ್ಲ ಪ್ರತಿಯೊಂದು ನಾವೇ ನಾವು ಲೈಕ್ ನಮ್ಮ life it's done. So next ನಮ್ಮ ಬರೋ ನಮ್ಮ ಮಕ್ಳಿಗೆ ತೋರಿಸ್ಕೊಡ್ಬೇಕು ನಾವು. ಇಂಗ್ಲೀಷು ಇಂಪಾರ್ಟೆಂಟ್ ಇಲ್ಲ ಅಂತ ಹೇಳ್ತಿಲ್ಲ, ಎಲ್ಲ ಭಾಷೆನೂ ಇಂಪಾರ್ಟೆಂಟ್. ಸೊ ನಮ್ಗೊಂದು ಏಳಿಗೆ ಬೇಕಂದ್ರೆ ಅದು ಬೇಕೇ ಬೇಕು. ಇಲ್ಲಿಂದ ನಾವು ಅಬ್ರಾಡೆಲ್ಲ ಹೋದಾಗ ಇಂಗ್ಲೀಷ್ ಬೇಕೇ ಬೇಕು, ಇಲ್ಲ ಅಂತ ಇಲ್ಲ. ಬಟ್ ಅದಕ್ಕೆ ನಾವು ಎಷ್ಟು ಆ, ಗೌರವ ಕೊಡ್ತೀವಿ ಹಾಗೆ ನಮ್ಮ ಭಾಷೆನೂ ಕೂಡ ಗೌರವ ಕೊಟ್ಟು ನಮ್ದು ಯಾವತ್ತಿದ್ರೂ ಹೆಮ್ಮೆ ಹಿಂದಿ ಆ, ಕನ್ನಡ ಅಂತಂದಾಗ ಅದಕ್ಕೆ ತುಂಬ ವರ್ಷ ಹಿನ್ನೆಲೆ ಇದೆ. ಸೊ ಅದನ್ನ ನಾವು ಉಳಿಸ್ಕೋಬೇಕು. ಸೊ ನೆಕ್ಸ್ಟ್ ನಾವು ನೆಕ್ಸ್ಟ್ ಬರೋ ಪೀಳಿಗೆಗೆ ನಾವು ತೋರಿಸ್ಕೊಡ್ಬೇಕು, what is Kannada, ಸಾಹಿತ್ಯ ಅಂದರೆ ಏನು ಎಲ್ಲ ನಾವು ತೋರಿಸ್ಕೊಡ್ಬೇಕು. ಆ್ಯಂಡ್ ನಾವು ಕನ್ನಡದಲ್ಲಿ ಜಜ್ಮೆಂಟ್ ಬರೆದ್ರು ಕೂಡ ಅದನ್ನ ಅಪ್ರಿಷಿಯೇಟ್ ಮಾಡ್ತಾರೆ ನಮಗೆ ಕನ್ನಡದಲ್ಲಿ ಜಜ್ಮೆಂಟ್ ಬರೆದ್ರೆ. ಸೊ ಸರ್ ಹೇಳಿದಂಗೆ ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಆ, ನಾವು ಟ್ರಾನ್ಸ್ಲೇಷನ್ ಮಾಡಿ ಕನ್ನಡ ಗ- ಗೌರವ ಕೊಡಬೇಕು. ಯಾಕಂದ್ರೆ ಒಬ್ಬ ಕಕ್ಷಗಾರರಿಗೆ ಅರ್ಥ ಆಗ್ಬೇಕು ಜಜ್ಮೆಂಟ್ ಅಂದ್ರೆ ಏನು, ಲೈಕ್ ಜಜ್ಮೆಂಟಲ್ಲಿ ಏನು ಬರ್ದಿದ್ದಾರೆ ಅಂತ. ಸೊ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಸೊ ಹಾಗೆ ಹೇಳ್ತಾ ನಮ್ಮ ಕನ್ನಡ ಯಾವತ್ತಿದ್ರು ನಾವು ಕನ್ನಡ ಬಿಟ್ಕೊಡೋದು ಬೇಡ, ಕನ್ನಡ ಮಾತಾಡೋಣ, ಕನ್ನಡ ಉಳಿಸೋಣ ಅಂತ ಹೇಳ್ತಾ.